ಸೇವೆ ಸಲ್ಲಿಸಿದ್ದಾರೆ. ಚಿಂತಕರೂ ಆದ ಇವರು ಇಂದು ವಿಶ್ವತೋಮುಖ ಬನ್ನಂಜೆ ಈ ವಿಷಯದ ಕುರಿತು ತಮ್ಮ ವಿಚಾರವನ್ನು ಮಂಡಿಸಲಿದ್ದಾರೆ. ಇವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಅದರಂತೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ವ ಬಂಧು ಮಿತ್ರರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ನಾವೆಲ್ಲರೂ ಆಸ್ವಾದಿಸೋಣ ಎಂದು ಹೇಳುತ್ತಾ ವಿರಮಿಸುತ್ತೇನೆ. ಧನ್ಯವಾದಗಳು. ವಂದೇ ಮಾತರಂ.
ಕೃಷ್ಣರಾಜ ಕುತ್ಪಾಡಿ ಕುತ್ಪಾಡಿಯವರನ್ನು ನಾನು ಈ ವೇದಿಕೆಗೆ ಚಿಂತನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಆಹ್ವಾನಿಸ್ತೇನೆ.
ವ್ಯಾಖ್ಯಾಮುದ್ರಾಂ ಕರಸರಸುಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಷಧೇರಂಶುಭಿಃ ಪ್ಲಾವಯನ್ ಮಾಂ ಆವಿರ್ಭೂಯಾದನಘಮಹಿಮಾ ಮಾನಸೇ ವಾಗಧೀಶ. ಸ್ವಸ್ತ್ಯಸ್ತು ಸತಾಂ ಶ್ರೀ ಗುರುಭ್ಯೋ ನಮಃ. ಪದವಾಕ್ಯಪ್ರಮಾಣಜ್ಞಂ ಮಧ್ವರಾತಂ ತಪೋನಿಧಿಂ ಗೋವಿಂದ ಪಂಡಿತಂ ವಂದೇ ಗೋವಿಂದ ಪದತಲ್ಲಜಂ. ಸ್ವಸ್ತ್ಯಸ್ತು ಸತಾಂ. ಬನ್ನಂಜೆ ತೊಂಬತ್ತರ ಕಾರ್ಯಕ್ರಮದ ಆರನೆಯ ವೇದಿಕೆಯಲ್ಲಿ ಆಚಾರ್ಯರ ಚಿಂತನೆ ನಡೀತಾ ಇದೆ. ಗುರು ಬನ್ನಂಜೆ ಅನ್ನುವ ವಿಷಯದಲ್ಲಿ ಮಾತನಾಡಲಿಕ್ಕೆ ಶಬ್ದವೇ ಗುರು. ಗುರು ಅಂದ್ರೆ ಭಾರ ಅಂತ ಅರ್ಥ, ಗುರು ಅಂದ್ರೆ ಬೃಹಸ್ಪತ್ಯಾಚಾರ್ಯರು ಅಂತ ಅರ್ಥ, ಗುರು ಅಂದ್ರೆ ಮಹತ್ವದ್ದು ಅಂತ ಅರ್ಥ, ಗುರು ಅಂದ್ರೆ ಅಜ್ಞಾನ ಕಳೆಯೋನು ಅಂತ ಅರ್ಥ. ಗುರು ಅನ್ನೋ ಶಬ್ದಕ್ಕೆ ಹಲವು ಮುಖಗಳಲ್ಲಿ ಏನೇನು ಚಿಂತನೆಗಳನ್ನು ಕೊಡಬಹುದು ಅಷ್ಟೂ ಅರ್ಥದಲ್ಲಿ ಬನ್ನಂಜೆ ಆಚಾರ್ಯರ ಗೋವಿಂದ ಪಂಡಿತಾಚಾರ್ಯರು ಅಂತ ಅವರನ್ನ ಕರೆದದ್ದು ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರು. ಯಾಕೆಂದ್ರೆ ಪಂಡಿತ ಅನ್ನುವ ಶಬ್ದ ಅದು ಸಾಮಾನ್ಯವಾಗಿ ನಮ್ಮಲ್ಲಿ ಹಳೆಯ ಮಂದಿಗೆ ಗೊತ್ತಿರುತ್ತೆ, ವೈದ್ಯರನ್ನ ಪಂಡಿತರು ಅಂತ ಕರೆಯುವ ಒಂದು ವ್ಯವಸ್ಥೆ. ಆದ್ರೆ ಶಾಸ್ತ್ರದಲ್ಲಿ ಕೆಲವೊಂದು ಸರ್ತಿ ಅವನನ್ನ ಪಂಡಿತ ಅಂತ ಕರೆಯುವುದು ಯಾವ್ದು? ಪಂಡ ಅಂದ್ರೆ ಅರಿವು, ಪಡಿಗತವು ಅಂತ ಧಾತುವಿನಿಂದ ಹುಟ್ಟಿದ ಶಬ್ದ. ಪಂಡ ಉಳ್ಳವನು ಅಂದ್ರೆ ಅವನನ್ನ ಪಂಡಿತ ಅಂತ, ಸಮಗ್ರ ಚಿಂತನೆ ಇದ್ದವನನ್ನ ಪಂಡಿತ ಅಂತ ಶಬ್ದದಿಂದ ಗುರುತಿಸ್ತಾರೆ. ಯಾಕೆ ವೈದ್ಯರನ್ನು ಕರೀತಾ ಇದ್ದಾರೆ ಅಂತ ಈಗ ಅರ್ಥ ಆಗಿರ್ಬೋದು. ನಮ್ಮ ಶರೀರದ ಎಲ್ಲಾ ಮುಖಗಳ ಬಗ್ಗೆಯೂ ಅವನಿಗೆ ತಿಳಿದಿದ್ರೆ ಮಾತ್ರ ಅವನನ್ನ ಪಂಡಿತ ಅಥವಾ ವೈದ್ಯ ಅಂತ ಗುರುತಿಸ್ತಾ ಇದ್ದದ್ದು. ನನ್ಗೆ ಹಲ್ಲಿದ್ ಮಾತ್ರ ಗೊತ್ತಿದೆ, ನಂಗೆ ಕಿವಿದ್ ಮಾತ್ರ ಗೊತ್ತಿದೆ, ನಿಮ್ ಕ ಕಣ್ಣೆಲ್ಲಾದ್ರೂ ಹೊರಟಾಯ್ತು ನೀವು ಅಲ್ಲಿಗೆ ಹೋಗಿ ಅಂತ ಇನ್ನೊಬ್ಬರ ಹತ್ರ ಕಳಿಸುವಂತ ಸ್ಥಿತಿ ಅವನತ್ರ ಇರಬಾರ್ದು. ಅದು ಪರಿಪೂರ್ಣವಾದ ಚಿಂತನೆ ಅನ್ನುವ ದೃಷ್ಟಿಯಿಂದ ಪಂಡಿತ ಅನ್ನುವ ಶಬ್ದವನ್ನು ನಾವು ವೈದ್ಯಕೀಯ ಶಾಸ್ತ್ರದಲ್ಲಿ ಪ್ರಾಚೀನರು ಕೊಟ್ಟದ್ದು ಹೌದು ಅಂತ ಗಮನಿಸುವುದಾದ್ರೆ ಸೇಮ್ ಟು ಸೇಮ್ ಅದೇ ರೀತಿ ಶಾಸ್ತ್ರದ ಎಲ್ಲ ಎಲ್ಲೆಗಳನ್ನು ಕೂಡ ಬಲ್ಲವರು ಅನ್ನುವ ದೃಷ್ಟಿಯಿಂದ ಅರ್ಥವತ್ತಾಗಿ ತಿಳಿದು ಅವರನ್ನ ಪಂಡಿತಾಚಾರ್ಯರು ಅಂತ ಗುರುತಿಸಿದ್ದು. ಅದಕ್ಕಿನ್ನೊಂದು ಆ, ಅಂಶವೂ ಇದೆ. ಅದು ಅವರು ಸಾಮಾನ್ಯ ಎಲ್ಲ ಸಂದರ್ಭದಲ್ಲಿ ಹೇಳುತ್ತಿರ್ಲಿಲ್ಲ. ತುಂಬಾ ಆತ್ಮೀಯವಾಗಿ, ತುಂಬಾ ಹತ್ತಿರದ ಪ್ರಸಂಗಗಳು ಎಲ್ಲವನ್ನೂ ಬಿಚ್ಚಿಕೊಳ್ಳಬಹುದು ಅಂತ ಅವರಿಗೆ ಅನ್ನಿಸಿದ ಸಂದರ್ಭದಲ್ಲಿ ಏಕಾಂತದಲ್ಲಿ ಹೇಳಿದ ಮಾತು, ನನಗೆ ಈ ಪಂಡಿತಾಚಾರ್ಯರ ಮನೆಯ ಸಂಬಂಧ ಏನೋ ಇದೆ, ನಾನು ಅಲ್ಲೇ ಒಂದು ಕಾಲದಲ್ಲಿ ಇದ್ದು ಎಲ್ಲವನ್ನು ಕಂಡವನು ಅಂತ ಹೇಳ್ತಿದ್ರು. ಪಂಡಿತಾಚಾರ್ಯರು ಅಂದ್ರೆ ಆಚಾರ್ಯರ ಪರಮ ಶಿಷ್ಯರೆನಿಸಿದಂತಹ ತ್ರಿವಿಕ್ರಮ ಪಂಡಿತರು, ನಾರಾಯಣ ಪಂಡಿತರು, ಶಂಕರ ಪಂಡಿತರು, ವಾಮನ ಪಂಡಿತರು, ಕಲ್ಯಾಣಿ ದೇವಿ, ಹೀಗೆ ಇಡೀ ಮನೆತನವೇ ಸಂಸ್ಕೃತಕ್ಕಾಗಿ ತನ್ನ ಬದುಕನ್ನ ಮುಡಿಪಾಗಿಟ್ಟಂತಹ ಒಂದು ವಿಶಿಷ್ಟವಾದ ಮನೆತನ. ಆ ಮನೆತನದ ಒಂದು ಕುಡಿಯಾಗಿ ನಾನು ಆಗ ಇದ್ದೆ. ಪಂಡಿತ ಅಂತ ಅನ್ನೋದು ಅಂದ್ರೆ ಈ ಲಿಕುಚ ಅನ್ನುವುದು ಆ ಮನೆತನದ ಹೆಸರು. ಲಿಕುಚ ಅಂದ್ರೆ ಹೆಬ್ಬಲಸು. ಹೆಬ್ಬಲಸಿನ ಮನೆತನದ ಸೇವೆ ಆಚಾರ್ಯರ ಬಗ್ಗೆ ಅತ್ಯಂತ ದೊಡ್ಡದು. ಅದು ಗುರುತ್ವವನ್ನ ಅವರು ಹೇಗೆ ಆ, ಅರ್ಪಿಸಿದ್ದಾರೆ ಅನ್ನೋದಕ್ಕೆ ನಮ್ಮ ಹತ್ರ ಪದವನ್ನ ಬಿಡಿಸಿ ಹೇಳುವುದು ಕಷ್ಟ. ಅಂತಹ ಒಂದು ಚಿಂತನೆಯಿಂದ ಅವರನ್ನ ಪಂಡಿತಾಚಾರ್ಯರು ಅಂತ ಕರೆದದ್ದು ಕೂಡ ಅದು ಯಥಾರ್ಥವಾಗಿತ್ತು ಅನ್ನುವ ಹಿನ್ನೆಲೆಯಲ್ಲಿ, ಗುರು ಅಂದಾಗ ಶಿಷ್ಯನಲ್ಲಿ ತಾನು ಓದಬೇಕಾದ ವಿಷಯದ ಬಗ್ಗೆ ಆಸಕ್ತಿ ಹುಟ್ಟಿಸುವುದು ಮೊದಲ ಕೆಲಸ. ಇದು ಮಾಡಿದ್ರೆ ಮಾತ್ರ ಅವನು ಒಳ್ಳೆ ಗುರು. ನನ್ನ ಸಬ್ಜೆಕ್ಟ್ ನಾನು ಪಾಠ ಮಾಡಿ ಬಿಡ್ತೇನೆ, ನನ್ನ ಸಿಲೆಬಸ್ ನಾನು ಮುಗಿಸಿ ಬಿಡ್ತೇನೆ, ಆ ಮಕ್ಕಳು ನಾನು ಎಲ್ರಿಗೂ ಒಂದೇ ತರ ಮಾಡೋದು, ನನ್ನದ್ರಲ್ಲೆಲ್ಲ ಪಾ ಭೇದ ಭಾವ ಇಲ್ಲ, ನಾನು ಹಾಗೆಲ್ಲ ಎಲ್ಲರಿಗೂ ಒಂದೊಂದು ಥರ ಮಾಡ್ಲಿಕ್ಕಾಗುದಿಲ್ಲ ಅಂತ ಅದನ್ನ ಸಮರ್ಥಿಸಿಕೊಳ್ಳುವ ನೆಲೆಯಲ್ಲಿ ಆ ಇವತ್ತಿನ ಶಿಕ್ಷಣದ ವ್ಯವಸ್ಥೆ ಏನಿದೆ ಅದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಎಲ್ಲರೂ ಒಂದೇ ತರ ಗ್ರಹಿಸ್ತಾರೆ ಇಲ್ಲ ಅನ್ನೋದು ಗೊತ್ತಿದೆ ಪ್ರಾಚೀನರಿಗೆ. ಆದ್ರೆ ಒಬ್ಬ ಅಧ್ಯಯನ ಮಾಡುವ ಹುಡುಗನಿಗೆ ತಾನು ಯಾವ ಶಿಕ್ಷಣವನ್ನ ಪಡೀಲಿಕ್ಕೆ ಬಂದಿದ್ದೇನೋ ಅದು ನನ್ನ ಉಸಿರು ಅಂತ ಆಗಬೇಕು. ಹಾಗೆ ಒಬ್ಬ ಅಧ್ಯಾಪಕ, ಹಾಗೆ ಒಬ್ಬ ಗುರು ಆ ವಿಷಯದಲ್ಲಿ ಆ ಮಗುವಿಗೆ ಆಸಕ್ತಿಯನ್ನು ಹುಟ್ಟಿಸ್ಬೇಕು. ಇದು ಆ ಅವರಲ್ಲಿ ಇತ್ತು. ಅದು ಹೇಗಿತ್ತು ಅನ್ನೋದಕ್ಕೆ ಕಾರಣ ಏನು ಅಂದ್ರೆ, ಅವರ ಗುರುಗಳಲ್ಲಿ ಅಂಥ ಗುಣ ಇತ್ತು. ಅದು ವಿದ್ಯಾಮಾನ್ಯರು ಅವರು ನನ್ನ ಗುರುಗಳು ಅಂತ ಹೇಳ್ಕೊಳ್ತಾ ಇದ್ದದ್ದು. ಇನ್ನೂ ಅದಕ್ಕಿಂತ ಮೆಚ್ಚು ಹೆಚ್ಚು ಹೇಳಬೇಕಾದದ್ದು ಆಚಾರ್ಯ ಮಧ್ವರ ಆ ಯಾವುದೇ ವ್ಯಾಖ್ಯಾನಗಳನ್ನ ನಾವು ಗ- ಗಮನಿಸಿದ್ರೆ, ಈಗ ಉದಾಹರಣೆಗೆ ಬ್ರಹ್ಮಸೂತ್ರ ವೇದಗಳ ವಿವರಣೆಗಾಗಿ ಬಂದದ್ದು. ಅದರ ವಿವರಣೆಯನ್ನು ಕೊಡುವಾಗ ಆರಂಭದಲ್ಲಿ ಆ ಗ್ರಂಥದ ಹಿನ್ನೆಲೆಯನ್ನು ಹೇಳ್ತಾ ಮಧ್ವರು, ಒಂದು ಕಾಲದಲ್ಲಿ ದೇಶಾದ್ಯಂತ ಬರ, ನೀರು ಬರ, ಮಳೆ ಬರದೆ ಉಂಟಾದ ದುಸ್ಥಿತಿ. ಆಗ ಎಲ್ಲಿ ಉಳ್ಕೊಳ್ಳೋದು ಅಂತಾದಾಗ ಗೌತಮರ ಆಶ್ರಮ ಅತ್ಯಂತ ಫಲವತ್ತಾಗಿತ್ತು ಅವರ ತಪಸ್ಸಿನ ಬಲದಿಂದ. ಸಾಧನೆಗೈಬೇಕಾದ ಈ ಶರೀರವನ್ನು ಕಳ್ಕೊಳ್ಳಿಕ್ಕೆ ಮನಸ್ಸಿಲ್ಲದೆ ಉಳಿದ ಋಷಿಮುನಿಗಳು, ಸಾಧಕರು, ಸಿದ್ಧರೆಲ್ಲರೂ ಕೂಡ ಬಂದು ಗೌತಮರ ಆಶ್ರಮದಲ್ಲಿ ಸೇರಿಕೊಂಡ್ರು. ಹಾಗೆ ಸೇರಿಕೊಂಡಾಗ ಅವರಿಗೆ ಬಹಳ ಪ್ರೀತಿ, ಎಷ್ಟು ಜನ ಬಂದ್ರು ಬರ್ಲಿ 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 ಅನ್ನುವ ಔದಾರ್ಯ.
ಹನ್ನೆರಡು ವರ್ಷ ಸಾಮಾನ್ಯ ಒಂದು ಬರದ ಕಾಲ ಅಂತ ಅದೊಂದು ಚಕ್ರ, ಹನ್ನೆರಡು ಅಂದ್ರೆ ಒಂದು ಚಕ್ರ. ಅಲ್ಲಿಗೊಂದು ಮುಗಿಯಿತು ಅಂತಂದ್ರೆ ಪ್ರಕೃತಿಯಲ್ಲಿ ಮತ್ತೆ ಎಲ್ಲ ಸರಿಯಾಗತ್ತೆ. ಸರಿಯಾದಾಗ ಎಲ್ಲ ಮಳೆ ಬೆಳೆ ಚೆನ್ನಾಗಿ ಆಯ್ತು. ಇಲ್ಲಿ ಬಂದು ಉಳಿದವರೆಲ್ಲ ವಾಪಸ್ ಅವರಿಗೆ ಮನೆ ನೆನಪಾಯ್ತು, ಊರು ನೆನಪಾಯ್ತು, ಸಾಧನೆ ಮಾಡಬೇಕಾದ ಸ್ವಕ್ಷೇತ್ರದ ಸೆಳೆತ ಹುಟ್ಟಿತು, ಹೊರಡ್ತೇವೆ ಅಂದ್ರು. ಇವರಿಗೆ ಕಳಿಸ್ಕೊಡ್ಲಿಕ್ಕೆ ಮನಸ್ಸಿಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ದಿವಸ ಇರಿ, ಇನ್ನೂ ಸ್ವಲ್ಪ ದಿವಸ ಇರಿ ಅಂತ. ಇದು ಕೊನೆಗೆ ಏನಾಯ್ತು ಅಂದ್ರೆ ಅವರಿಗೆ ಸ್ವಲ್ಪ ಫಜೀತಿ ಆಯ್ತು, ನಾವು ಹೋಗ್ಲೇಬೇಕು, ಇವ್ರು ನೋಡಿದ್ರೆ ಇರಿ ಅಂತ ಹೇಳ್ತಿದ್ದಾರೆ, ಏನ್ ಮಾಡುದು ಅಂತ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಮಧ್ಯದಲ್ಲಿ ಒಂದು ಅವರ ಅವರ ತಲೆಗೆ ಒಂದು ಹುಳ ಬಿಟ್ರು. ಇನ್ಯಾರು ಅಲ್ಲ, ಮಹಾಗಣಪತಿ, ದುಷ್ಟಾನ ವಿಘ್ನಕರ್ತ ಸುಜನಿತ ಸುಚರಿತ ಸ್ತೋಮ ವಿಘ್ನಾಪಹರ್ತ ಅಂತ. ಏನಿಲ್ಲ, ಯಾರ ಮನೆಯಲ್ಲಿ ಏನಾದ್ರೂ ಅಶಾಸ್ತ್ರೀಯವಾದ ಕೃತ್ಯ ನಡೆದ್ರೆ ಅಲ್ಲಿ ಉಳಿಬೇಕಾಗಿಲ್ಲ, ಹಾಗಾಗಿ ನಿಮ್ಗೆ ಇಂಥದ್ದೊಂದು ದಾರಿ ಹೇಳ್ಕೊಡ್ತೇನೆ ಅಂತ ಗುಟ್ಟು ಹೇಳಿ ಹೊರಟು ಹೋದ್ರು. ಗಣಪತಿ ಹೊರಟು ಹೋದ. ಇವ್ರೇನ್ ಮಾಡಿದ್ರು, ಅದನ್ನ ಹಾವು ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ಮಂತ್ರದ ಗೋವನ್ನ ಸಿದ್ಧಪಡಿಸಿ ಬೆಳಗ್ಗೆ ಅವರು ನಿತ್ಯದ ಕೈಂಕರ್ಯಕ್ಕಾಗಿ ಹೂತೋಟಕ್ಕೆ ಹೋಗುವ ಸಂದರ್ಭದಲ್ಲಿ ಅವರ ಆ ಹುಣಿಯ ಎದುರುಗಡೆ, ಅಂದ್ರೆ ಒಂದು ಬದು ಗದ್ದೆಯಲ್ಲಿ ಅದು ಎದುರುಗಡೆ ಬರ್ತಾ ಇತ್ತು. ಇವರು ಸುಮ್ಮನೆ ಅದನ್ನ ಮುಟ್ಟಿ ಪಕ್ಕಕ್ಕೆ ಸರಿಸಿ ಪಕ್ಕಕ್ಕೆ ಸರಿದು ಹೋಗ್ಬೇಕು ಅಂದಾಗ ಅದು ತಾಗಿದ ತಕ್ಷಣವೇ ಕೆಳಕ್ಕೆ ಬಿದ್ದು ಪ್ರಾಣ ಬಿಡ್ತು. ಯಾರೋ ಕಾಯ್ತಾ ಇದ್ರು, ಯಾವಾಗ ಮುಟ್ತಾರೆ ಯಾವಾಗ ಬೀಳುತ್ತೆ ಅಂತ. ಏ, ಈ ಗೋಘ್ನರ ಮನೆಯಲ್ಲಿ ನಾವು ಉಳಿಯುವುದಿಲ್ಲ, ಗೋಘ್ನರಿಗೆ ಒಂದು ಹಸುವಿಗೆ ಪೆಟ್ಟು ಕೊಟ್ರೆ, ಒಂದು ಹಸುವಿಗೆ ಅನ್ಯಾಯ ಮಾಡಿದ್ರೆ ಆ ಪರಿಸರದಲ್ಲಿ ಇರಬಾರ್ದು ಅಂತ. ನಾವಿನ್ನೂ ಬದುಕಿದ್ದೇವೆ. ದುಸ್ಥಿತಿ ಏನು ಅಂದ್ರೆ, ಅಷ್ಟು ಉಪಕಾರ ಮಾಡುವ ಪ್ರಾಣಿ ಅದು, ಅದಕ್ಕೆ ಯಾ ಅದಕ್ಕೆ ಅಗ್ನಿಯ ಅಂತ ಹೆಸರು ವೇದದಲ್ಲಿ. ಅಗ್ನಿಯ ಅಂದ್ರೆ ಎಂದಿಗೂ ಯಾವ ರೀತಿಯಿಂದಲೂ ಹಾನಿಗೆ ಒಳಗಾಗಬಾರದ, ಅದು ಭೂಮಿಯ ಪ್ರತೀಕ, ಅದು ವೇದದ ಪ್ರತೀಕ. ಗೋವು ಅಂದ್ರೆ ಗೋವು ಎಲ್ಲಿಯ ತನಕ ಸುರಕ್ಷಿತವಾಗಿ ಈ ನೆಲದಲ್ಲಿರುತ್ತೋ ಅಲ್ಲಿಯ ತನಕ ಇಲ್ಲಿ ಯಾವುದೇ ರೀತಿಯ ಜ್ಞಾನದ ಕೊರತೆಯೂ ಆಗುವುದಿಲ್ಲ, ಭೂಮಿಯ ಬೆಳೆ ಇತ್ಯಾದಿಗಳ ಸಮಸ್ಯೆಗಳು ಉಂಟಾಗುವುದಿಲ್ಲ ಅಂತ. ಬೆಳೆಯ ಸಮಸ್ಯೆ ಪರಿಹಾರ ಆಯಿತು, ಆದ್ರೆ ಆ ಗೋವಿನ ಒಂದು ಹತ್ಯೆಯಿಂದಾಗಿ ತಕ್ಷಣವೇ ಅವರೆಲ್ಲ ಬಿಟ್ಟು ಹೊರಟು ಹೋದ್ರು. ಬಿಟ್ಟು ಹೊರಟು ಹೋದ್ಮೇಲೆ ಒಂದು ಮುಟ್ಟಿದ್ದಕ್ಕೆ ಬಿದ್ದು ಹೀಗೆ ಪ್ರಾಣ ಕಳ್ಕೊಳ್ಳೋದು ಅಂದ್ರೆ ಏನರ್ಥ ಅಂತ ಅವ್ರಿಗೆ ಒಳಗಿನಿಂದ ಒಂದು ಆ ನೋವಾಗಿದ್ದು, ಅವ್ರ ಹಸುವಿಗೆ ತೊಂದರೆ ಆಗಿದ್ದು, ಅವ್ರ ಮನಸ್ಸಲ್ಲಿ ನೋವಿತ್ತು. ಆದ್ರೆ ಹೀಗೆ ಹೇಗಾಗ್ಲಿಕ್ಕೆ ಸಾಧ್ಯ ಅಂತ ಧೇನಿಸಿದಾಗ ಅರ್ಥ ಆಯಿತು, ಇದೆಲ್ಲ ಇವರು ನನ್ನಿಂದ ದೂರವಾಗುವುದಕ್ಕೆ ಮಾಡಿದ ಪ್ರಯತ್ನ ಅಂತ. ಹನ್ನೆರಡು ವರ್ಷ ನಾನು ನನ್ನ ವ್ಯಕ್ತಿಗತವಾದ ಎಲ್ಲ ಸಾಧನೆಯನ್ನು ಮರೆತು ಇವರಿಗೆ ಜ್ಞಾನದ ಧಾರೆಯನ್ನು ಎರೆದು ಇವರಿಗೋಸ್ಕರ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟದ್ದನ್ನ ನನ್ನ ಮೇಲೆ ಒಂದು ಅಪವಾದ ಹಾಕಿ, ಅದು ಮಾಡದೇ ಇರುವ ಕೆಲಸಕ್ಕೆ ನನ್ನ ಮೇಲೆ ದೋಷ ಹಾಕಿ ಹೊರಟೋದ್ರಲ್ವಾ, ಇಡೀ ನಾನು ಇಲ್ಲಿಯ ತನಕ ಕೊಟ್ಟ ಅಥವಾ ನಿಮ್ಮಲ್ಲಿ ಈಗಾಗಲೇ ನೀವಾಗಿ ಪಡೆದ ಏನೇ ವಿದ್ಯೆ ಸಿದ್ಧಿಗಳಿದ್ರು ಎಲ್ಲವೂ ಮರೆಯಾಗಲಿ ಅಂತ ಜ್ಞಾನದ ಅಸ್ತಂಗತ ಅನ್ನುವ ಜ್ಞಾನ ಸೂರ್ಯನ ಅಸ್ತಂಗತವಾಗಲಿ ಅಂತ ಶಪಿಸಿದ್ರು.
ಶಪಿಸಿ ಹೀಗೆ ವೇದದ ಶಾಸ್ತ್ರದ ತಿಳುವಳಿಕೆ ಇಲ್ಲದೆ ಇರುವ ಸಂದರ್ಭದಲ್ಲಿ ವೇದವ್ಯಾಸರೆನ್ನುವಂತಹ ಒಂದು ಸೂರ್ಯ ಬೆಳಗಿತು. ಅವರು ಈ ವೇದದ ಜ್ಞಾನವನ್ನ ಮತ್ತೆ ದೃಢ ಮಾಡುವುದಕ್ಕೋಸ್ಕರ ಸೂತ್ರಗಳನ್ನು ಬರೆದ್ರು ಅಂತ ಅದರ ಪೂರ್ವ ಪೀಠಿಕೆಯಲ್ಲಿ ಆ ವಿವರಣೆಯನ್ನು ಕೊಡ್ತಾರೆ. ಇದು ಎಲ್ಲದಕ್ಕೂ ನೀವು ತಂತ್ರಸಾರ ಗ್ರಂಥದ ಪೀಠಿಕೆ ಓದಿದ್ರೆ ಅಲ್ಲಿ ಇಂಥದ್ದೇ ಒಂದು ಪೂರ್ವ ಸಿದ್ಧತೆ ಇದೆ, ರಂಗ ಯಾಕಾಯ್ತು ಇದು ಅಂತ. ಗೀತಾ ವಿಷಯವನ್ನ ನಾವು ಪ್ರಸ್ತಾವ ಮಾಡುವಾಗ ಗೀತೆಯಲ್ಲೂ ಪೂರ್ವ ಪೀಠಿಕೆಯಲ್ಲಿ ಈ ಗೀತೆಯ ಉದ್ದೇಶ ಏನಿತ್ತು, ಯಾಕೆ ಬಂತು, ಹೀಗೆ ಪ್ರತಿಯೊಂದು ಕೃತಿಗೂ ಆಚಾರ್ಯರು ಏನು ಕೊಟ್ಟರೋ ಅದನ್ನೇ ಬನ್ನಂಜೆ ಗುರುಗಳು ಕೂಡ ಯಾವುದೇ ಒಂದು ಪಾಠವನ್ನ ಮಾಡುವಾಗ ಪಾಠದ ಆರಂಭದಲ್ಲಿ ಈ ಅಧ್ಯಯನ ಮಾಡುವುದರಿಂದ ನಮಗಿರುವ ಸರ್ವತೋಮುಖವಾದ ಲಾಭ ಏನು, ಅದು ಶಬ್ದದ ದೃಷ್ಟಿಯಿಂದ ಇರಬಹುದು, ವ್ಯಾಕರಣದ ದೃಷ್ಟಿಯಿಂದ ಇರಬಹುದು, ಅಲಂಕಾರದ ದೃಷ್ಟಿಯಿಂದ ಇರಬಹುದು. ಒಂದು ಅಧ್ಯಯನ ಮಾಡುವಾಗ ಏನೆಲ್ಲ ಮುಖಗಳಿಂದ ಅದರಿಂದ ನಾನು ಲಾಭ ಪಡೆಯಬಹುದೋ ಅದನ್ನು ಬಹಳ ಗಂಭೀರವಾಗಿ ಆ ವಿಷಯದಲ್ಲಿ ಆಸಕ್ತಿ ಬರುವಂತೆ ಮಾಡುತ್ತಿದ್ರು. ಎರಡನೇ ಅಂಶ ಒಬ್ಬ ಗುರು ಆದವನಿಗೆ ಇರಬೇಕಾದದ್ದು, ಅವರು ಒಂದು ವಿಷಯವನ್ನು ನಮಗೆ ಹೇಳಿದ್ರೆ ಕೂತವನಲ್ಲಿ ಹತ್ತು ಯೋಚನೆಗಳು ಬರಬೇಕು. ಆ ಇದು ಹೀಗಕ್ಕೂ ಇದಕ್ಕೂ ಉತ್ತರ ಆಗುತ್ತೆ, ಇದು ಕೂಡ ಇದರ ಜೊತೆಗೆ ಸೇರಿದಾಗ ಇಂಥ ಒಂದು ಹೊಸ ಯೋಚನೆ ಮಾಡಲಿಕ್ಕೆ ಆಗುವಂತೆ ಒಬ್ಬ ಅಧ್ಯಾಪಕನ ಅಥವಾ ಒಬ್ಬ ಗುರುವಿನ ಪಾಠ ಇದ್ರೆ ಅದು ಪರಿಪೂರ್ಣವಾದ ಗುರುವಿನ ಲಕ್ಷಣ. ಇನ್ನೂ ಒಂದು ಅಂಶದಲ್ಲಿ ಅಸಂಶಯ ಸಂಶಯ ಚಿತ್ ಗುರುರುಕ್ತೋ ಮನೀಷಿಭಿಹಿ ಅಂತ ವೇದವ್ಯಾಸರು ಹೇಳುವ ಮಾತು. ತಾನು ಸಂದೇಹಗ್ರಸ್ತನಾಗಿರಬಾರ್ದು, ಸಂದೇಹಗ್ರಸ್ತನಾಗಿ ಬಂದವನ ಸಂದೇಹವನ್ನ ಛೇದಿಸುವ ಸಹಜವಾದ ಗುಣ ಇರಬೇಕು. ಬಾಯಿ ಮೇಲೆ ಮಾಡಿ ಅವನನ್ನು ಬಾಯಿ ಮುಚ್ಚಿಸುವುದಲ್ಲ. ಕೆಲವೊಂದ್ ಸರ್ತಿ ಏನಾಗುತ್ತೆ ಅಂದ್ರೆ ಅವರಿಗೆ ಒಳಗೆ ಡೌಟ್ ಇರುತ್ತೆ, ಎದುರುಗಡೆ ಅವನು ಕನ್ವಿನ್ಸ್ ಮಾಡಿಬಿಡ್ತಾರೆ. ಕೆಲವೊಂದ್ ಸರ್ತಿ ಅವರಿಗೆ ಕನ್ವಿನ್ಸು ಆಗಿರುತ್ತೆ, ಆದ್ರೆ ಎದುರುಗಡೆ ಅವನಿಗೆ ಹೇಳಿ ಅದನ್ನ ಅರ್ಥ ಮಾಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಇದು ಎರಡೂ ಇಲ್ಲದೆ ಇರುವಂತಹ ವ್ಯಕ್ತಿತ್ವ ಇದ್ರೆ ಅದು ಗುರುತ್ವ ಅನ್ನೋದನ್ನ ಆಚಾರ್ಯರ ಬದುಕಿನ ಉದ್ದಕ್ಕೂ ಅವರ ಜೊತೆಗಿದ್ದ ಸಂಗತಿಗಳಲ್ಲಿ ನಮಗೆ ಅರ್ಥ ಆಗುವ ಅಂಶ. ಬೆಳಿಗ್ಗೆ ಚಕ್ರವರ್ತಿಯವರು ತುಂಬಾ ಚೆನ್ನಾಗಿ ಒಂದು ಅಂಶವನ್ನ ಹೇಳಿದ್ರು. ಗುರು ಅನ್ನೋನಿಗೆ ಇನ್ನೊಂದು ಮುಖ್ಯವಾದ ಲಕ್ಷಣ ಏನು ಅಂದ್ರೆ ಎದುರುಗಡೆ ಕೂತವನಿಗೆ ಏನು ಸಂದೇಹ ಬರುತ್ತೆ ಅಂತ ಗ್ರಹಿಸುವ ಶಕ್ತಿ. ಇದು ನಾವು ಒಂದು ಬಾರಿ ಅಲ್ಲ, ನೂರಾರು ಬಾರಿ ಅನುಭವಿಸಿದ ಸಂಗತಿ. ಆ ನಾನು ಆ ಮತ್ತು ಎನ್ ಎಲ್ ರಮೇಶ್ ಅಂತ ಒಬ್ರಿದ್ರು. ನಾವು ನಂದ್ಯಾಲದಲ್ಲಿ ಅವರು ಉಪನಿಷತ್ ಪಾಠ ಮಾಡುವಾಗ ಹತ್ತು ಹದಿನೈದು ದಿವಸ ಅಲ್ಲೇ ಇರ್ತಿದ್ರು. ನಮಗೂ ಅವರೇ ಅಲ್ಲೇ ಮನೆಯವರು ನಮ್ಮನ್ನ ಮನೆಯವರಿಗಿಂತ ಹೆಚ್ಚಾಗಿ ನೋಡಿಕೊಂಡು ಆಚಾರ್ಯರ ಜೊತೆಗೆ ಕಳೀಲಿಕ್ಕೆ ಅವಕಾಶ ಸಿಕ್ತಿತ್ತು. ನಾವೊಂದು ಏನ್ ಮಾಡ್ತಿದ್ವಿ ಅಂದ್ರೆ ಅವತ್ತಾದ ಪಾಠವನ್ನ ಮತ್ತೊಂದು ಸರ್ತಿ ಚರ್ಚೆ ಮಾಡ್ತಿದ್ವಿ. ಇವತ್ತೇನಾಯ್ತು, ಹೇಗಾಯ್ತು, ಇದು ಇಲ್ಲಿ ಯಾಕೆ ಬಂತು, ಈ ಮಾತು ಯಾಕೆ ಬಂತು. ಆಚಾರ್ಯರು ಪುಸ್ತಕ ಹಿಡ್ಕೊಳ್ತಿರ್ಲಿಲ್ಲ, ಅವ್ರು ಆರಾಮಾಗಿ ಹೇಳ್ಬಿಡ್ತಿದ್ರು. ನಮ್ಗೆ ಅದು ಹಿಂದಿದ್ದು ಮುಂದಿದ್ದು ಅವರು ಯಾವ ಯಾವುದನ್ನ ಮೊದಲು ಹೇಳಿದ್ರೆ ಶಿಷ್ಯನಿಗೆ ಬೇಗ ಅರ್ಥ ಆಗುತ್ತೆ, ಯಾವುದನ್ನ ಆಮೇಲೆ ಹೇಳಿದ್ರೆ ಅವನಿಗೆ ಅದು ಕನ್ವಿನ್ಸ್ ಆಗಿ ಗಟ್ಟಿ ಉಳಿಯುತ್ತೆ ಅಂತ ಅವ್ರು ಹಿಂದೆ ಮುಂದೆ ಮಾಡಿ ಹೇಳ್ತಿದ್ರು. ನಾವು ನೋಡ್ತಾ ಹೋಗುವಾಗ ಅಲ್ಲಿ ಇಲ್ಲ ಅದು ವಾಕ್ಯ. ನಾವು ಆಮೇಲೆ ಒಟ್ಟಿಗೆ ಕೂತಾಗ ಇದನ್ನ ಎಲ್ಲಿ ಹೇಳಿದ್ರು, ಇದನ್ನ ಯಾಕೆ ಹೇಳಿದ್ರು. ಒಂದ್ ದಿವಸ ಏನಾಯ್ತು, ನಾವು ಪಾಠ ಕೇಳಿ ಆಗಿತ್ತು. ಸಂಜೆ ಮಧ್ಯಾಹ್ನ ಒಂದು ರಾತ್ರಿ ಸಂಜೆ ಪಾಠ ಮುಗಿಸಿ ರಾತ್ರಿಯ ಹೊತ್ತಿಗೆ ರಾತ್ರಿ ಇಡೀ ಚರ್ಚೆ ಮಾಡಿದ್ವಿ, ಆಚಾರ್ಯರು ಇಷ್ಟು ವಿಷಯಗಳನ್ನ ಹೇಳಲೇ ಇಲ್ಲ ಇವತ್ತು, ಅಂದ್ರೆ ಆ ವಿವರಣೆ ಏನ್ ಬರಬೇಕಿತ್ತು ಈ ಸಾಲು ಬಿಟ್ಟೇ ಬಿಟ್ಟಿದ್ದಾರೆ, ಯಾಕೆ ಹೇಳಲಿಲ್ಲ ಅಂತ ನಾವು ಹೇಳಿದ್ದು ಒಂದು ಭಾಗದಲ್ಲೂ ಕೂಡ ಅದು ಪೂರ್ತಿ ಹಿಂದೆಗೆ ಸಂಬಂಧಪಟ್ಟಿತ್ತು, ಇಲ್ಲಿಗೆ ಸಂಬಂಧ ಪಡ್ಲಿಲ್ಲ. ನಾವು ಇಬ್ರು ಮಾತಾಡ್ಕೊಂಡ್ವಿ. ನಾವು ಎಷ್ಟು ಅರ್ಥ ಈ ಕೆಳಗಿನ ವ್ಯಾಖ್ಯಾನಗಳನ್ನೆಲ್ಲ ಏನೇನೋ ಯೋಚನೆ ಮಾಡಿದ್ವಿ. ಮರು ದಿವಸ ಹೋಗಿ ಎಂಟು ಗಂಟೆ ಬೆಳಿಗ್ಗೆ ಬೇಗ ನಿತ್ಯದ ಆಹ್ನಿಕಗಳನ್ನು ಮುಗಿಸಿ ಕೂತಿರ್ತಿದ್ರು. ನಾವು ಕೂತ್ವಿ. ನಮ್ಮನ್ನು ನೋಡಿ ಒಮ್ಮೆ ನಕ್ಕರು. ನಮಗೆ ಆಗ ಏನೊಂದು ಗೊತ್ತಾಗ್ಲಿಲ್ಲ. ಮಾಮೂಲಾಗಿ ಅವ್ರು ಸಾಮಾನ್ಯವಾಗಿ ಪಾಠದ ಬ ವಿಷಯ ಬರುವಾಗ ತುಂಬಾ ಗಂಭೀರವಾಗಿ ವಿಷಯಗಳನ್ನು ಹೇಳ್ತಾ ಹೋಗ್ತಾರೆ. ಪಾಠ ಶುರುವಾಗುವಾಗ ಅವರ ಮಂಗಳಾಚರಣೆ ಮುಗಿದು ಶುರು ಮಾಡಿದ್ದೆ, ನಾವು ನಿನ್ನೆ ಎಲ್ಲಿ ಪ್ರಶ್ನೆ ಕೇಳಿ ನಿಲ್ಲಿಸಿದ್ದು ಅಲ್ಲಿಂದ ಶುರು ಮಾಡಿದ್ರು. ನಿನ್ನೆ ನಾನು ಹೇಳಿಲ್ಲ ಅಂತಲ್ವಾ ನಿಮ್ಮ, ನಾವು ಪಕ್ಕ ಪಕ್ಕ ಮುಖ ನೋಡ್ಕೊಂಡ್ವಿ ಅವ್ರು ವಿಷಯ ಶುರು ಮಾಡಿದ ತಕ್ಷಣ. ನಿನ್ನೆ ನಾನು ಹೇಳಿಲ್ಲ ಅಂತ ತಾನೇ ನಿಮ್ಮ ಮನಸ್ಸಲ್ಲಿ ಉಳಿದಿದ್ದು, ನಾನು ನಿನ್ನೆ ಬೇಕು ಅಂತಾನೆ ಹೇಳಿಲ್ಲ, ಯಾಕೆಂದ್ರೆ ಇವತ್ತಿಗೆ ಸಂಬಂಧಪಟ್ಟ ವಿಷಯ ಅದರಲ್ಲಿ ಹೇಳಬೇಕಿದೆ, ಅದಕ್ಕೋಸ್ಕರ ನಾನು ನಿನ್ನೆ ಅದನ್ನು ಹೇಳಿಲ್ಲ ಅಂತ ಹೇಳಿ ಇವತ್ತು ಮತ್ತೆ ಅಷ್ಟನ್ನೂ ಪೂರ್ತಿ ಹಿಂದಿಂದ ಹೊಸ ಸಂಬಂಧವನ್ನ ಅದರ ಜೊತೆಗೆ ಹಚ್ಚಿ ಆ ವಿಷಯವನ್ನ ನಿರೂಪಣೆ ಮಾಡಿದ್ರು. ಇದು ನೂರಾರು ಬಾರಿ ನಮಗಾದ ಅನು ಅಂತಹ ಅನುಭವ. ಮತ್ತೊಮ್ಮೆ ಅದು ಹೇಗಾಗುತ್ತೆ ಅಂದ್ರೆ, ಕೆಲವೊಂದ್ ಸರ್ತಿ ಅವರು ಅದನ್ನು ಹೇಳಿದ್ರು, ಒಂದೇ ದಿವಸ ಅವತ್ತೇ ಉತ್ತರ ಸಿಗಬೇಕಾಗಿಲ್ಲ, ನಮ್ಮ ಪ್ರಾಮಾಣಿಕವಾದ ಪ್ರಶ್ನೆ ಅದು ಬೇಕೇ ಬೇಕು ಉತ್ತರ ಅಂತನ್ನುವ ಹಪಾಹಪಿ ಇದ್ರೆ ಆ ಮೂರು ನಾಲ್ಕು ದಿನಗಳ ಒಳಗೆ ಖಂಡಿತ ಅದಕ್ಕೆಲ್ಲೋ ಒಂದು ಕಡೆ ಆ ಉತ್ತರ ಸಿಕ್ಕೇ ಸಿಗುತ್ತೆ. ಇದು ಶಿಷ್ಯನ ಮನಸ್ಸನ್ನು ಓದಿ ಅರ್ಥ ಮಾಡಿಸುವಂತಹ ಒಂದು ವಿಶಿಷ್ಟವಾದ ಗುಣ. ಅದು ಈಗ ಆಚಾರ್ಯರಿಲ್ಲ, ನಾವೆಲ್ಲ ಮಿಸ್ ಮಾಡ್ಕೊಳ್ತೇವಲ್ಲ ಅಂತ ಈಗ ಕೆಲವರಿಗೆ ಅನ್ನಿಸ್ಬೋದು. ನನ್ನ ಅನುಭವ ಏನು ಅಂದ್ರೆ, ಇವತ್ತಿಗೂ ನಾವು ಅವರ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಗಂಟೆ ಈಗ ಅದು ಸಂಗ್ರಹ ಇದೆ. ಬಹುಶಃ ದಿವಸಕ್ಕೆ ಒಂದು ಗಂಟೆ ಕೇಳಿದ್ರು ನಾವು ಅಷ್ಟು ದಿವಸ ಬದುಕ್ತೇವಿಲ್ಲೋ ಗೊತ್ತಿಲ್ಲ. ಆದ್ರೆ ಇವತ್ತಿಗೂ ಅಷ್ಟು ಕೇಳಲಿಕ್ಕಿರುವಂತಹ ಆ ಗಂಟೆಗಳ ಉಪನ್ಯಾಸವನ್ನ ನಾವು ಕೆಲವೊಮ್ಮೆ ಕೇಳಿದ್ರಲ್ಲಿ ಅಥವಾ ನಾವೇ ಎಲ್ಲೋ ಓದಿದ್ರಲ್ಲಿ ಅಥವಾ ನಮ್ಗೆ ಯಾವುದೋ ಅಧ್ಯಯನ ಮಾಡಿದಾಗ ಬಂದ ಸಂದೇಹದಲ್ಲಿ ನಾವು ಮುಳುಗಿದ್ದ ಹೌದಾದ್ರೆ ನಮ್ಗೆ ಅದಕ್ಕೆ ಉತ್ತರ ಬೇಕು ಅಂತನ್ನುವ ಗಟ್ಟಿಯಾದ ಪ್ರಾರ್ಥನೆ ನಮ್ಮಲ್ಲಿ ಇತ್ತು ಅಂತಾದ್ರೆ ಆ ಉಪನ್ಯಾಸ ಕೇಳುವಾಗ ಅದರ ಮಧ್ಯದಲ್ಲಿ ಅದು ಬರುತ್ತೆ. ಅದು ಬರದೆ ಹೋಗುವುದು ಸಾಧ್ಯವೇ ಇಲ್ಲ. ಅಷ್ಟು ಆ ವಿಷಯವನ್ನ ಮಾತಿನಲ್ಲಿ ತುಂಬಿಡುವಂತಹ ಶಕ್ತಿ ಒಬ್ಬ ಗುರುವಿನಲ್ಲಿ ಏನಿರ್ಬೇಕಿತ್ತು ಅದನ್ನ ಆಚಾರ್ಯರ ಮಾತಿನ ಸಂಗತಿಯಲ್ಲಿ ಇವತ್ತಿಗೂ ಬೆಳಿಗ್ಗೆ ಕೃತಿ ಮತ್ತು ಅವರ ಮಾತುಗಳಲ್ಲಿ ಆಚಾರ್ಯರು ಇನ್ನೂ ಇದ್ದಾರೆ ಅನ್ನುವ ಮಾತು ಹೇಳಿದ್ದು ಅದು ನೂರಕ್ಕೆ ನೂರು ಗುರುವಾಗಿಯೇ ಇದ್ದಾರೆ. ಅವರು ಭಾರವಾಗಿಯೂ ಇದ್ದಾರೆ, ದೊಡ್ಡದಾಗಿಯೂ ಇದ್ದಾರೆ, ಅದರಲ್ಲಿ ಗುರುತ್ವವನ್ನು ತುಂಬುವವರಾಗಿಯೂ ಇದ್ದಾರೆ. ಬೃಹಸ್ಪತ್ಯಾಚಾರ್ಯರಂತೆ ಅದಕ್ಕೆ ಯಾವ ಸಮಯಕ್ಕೆ ಏನು ಸಂದರ್ಭಕ್ಕೆ ಆ ಸುಳಿವನ್ನ ಕೊಟ್ಟು ಸಮಸ್ಯೆಯನ್ನು ಹೇಗೆ ತಿಳಿ ಮಾಡಬೇಕು ಅಂತ ಗೊತ್ ಗೊತ್ತಿರಬೇಕು, ಅಂತಹ ಸಂಗತಿಗಳು ಅದರಲ್ಲಿ ಆ ಮಾತುಗಳಲ್ಲಿ ನಮಗೆ ಸಿಗುತ್ತೆ.
ಆಚಾರ್ಯರು ಪಾಠಗಳಲ್ಲಿ ಎಷ್ಟೋ ಸರ್ತಿ ಆ ಈ ಬೃಹದಾರಣ್ಯಕದಲ್ಲಿ ಒಂದು ವಾಮದೇವ ಯಜ್ಞ ಅಂತ ಬರುತ್ತೆ. ಅದರ ವಿಷಯಗಳನ್ನು ಹೇಳುವಾಗ ನಮ್ಗೆ ಅದನ್ನು ಸ್ವಲ್ಪ ಹಿಂದಿನ ದಿವಸ ಹೋಗಿ ಓದು, ಇದನ್ನು ಹೇಗೆ ಹೇಳ್ತಾರೆ. ವಾಮದೇವ ಯಜ್ಞ ಅಂದ್ರೆ ಒಂದು ಗಂಡು ಹೆಣ್ಣು ತನ್ನ ಬದುಕಿನ ಸೌಖ್ಯವನ್ನ ಕಳೆಯುವಂತಹ ಕಾಲದ ಒಂದು ಯಜ್ಞ. ಆದ್ರೆ ಎಷ್ಟು ಅದನ್ನ ಅರ್ಥವತ್ತಾಗಿ ಹೇಳಿದ್ರು ಅಂದ್ರೆ ನಮ್ಗೆ ಅದು ಮೂಗು ಮುರಿಯೋ ವಿಷಯ ಅಲ್ಲ. ಪ್ರತಿ ಎಳೆಯ ಅಂದ್ರೆ ವಯಸ್ಸಿಗೆ ಬಂದಂತಹ ಹುಡುಗ ಹುಡುಗಿಯರಿಗೆ ಗೊತ್ತಿರಬೇಕಾದ ಸಂಗತಿ ಅಂತ ನಮ್ಗೆ ಅರ್ಥ ಆಗುವ ಹಾಗೆ ಅದನ್ನು ಪಾಠದಲ್ಲಿ ಹೇಳಿದ ವಿಷಯವನ್ನ ಗಮನಿಸಿದಾಗ ಅದು ಒಂದು ದೈವ ಕಾರ್ಯ. ಕೃಷ್ಣ ಗೀತೆಯಲ್ಲಿ ತಸ್ಮಾತ್ ಮಾಂ ಅನುಸ್ಮರ ಯುದ್ಧ ಚ ಅಂತಂದ. ನನ್ನನ್ನು ನೆನೆದು ಯುದ್ಧ ಮಾಡು, ಯುದ್ಧವನ್ನೇ ಪೂಜೆಯನ್ನಾಗಿಸು. ಅಧ್ವರ ಅಂದ್ರೆ ಸಂಸ್ಕೃತದಲ್ಲಿ ಯಾಗವೂ ಹೌದು, ಅದು ಯುದ್ಧವೂ ಹೌದು. ಯುದ್ಧವನ್ನೂ ಕೂಡ ಪೂಜೆಯಂತೆ ಮಾಡು ಬಹಳ ಕಷ್ಟ. ಯಾಕಂದ್ರೆ ಯುದ್ಧದಲ್ಲಿ ಕೆಚ್ಚು ಇಲ್ಲದೆ ಇದ್ರೆ ಎದುರುಗಡೆಯವನು ನಮ್ಮನ್ನ ಕೊಚ್ಚಿ ಹೋಗ್ತಾನೆ. ಕೆಚ್ಚು ಬರಬೇಕು, ಆದ್ರೆ ಅದು ಎದುರಾಳಿಯ ವಿಷಯವನ್ನ ದ್ವೇಷದಿಂದಲೋ ಮೋಹದಿಂದಲೋ ಅವನ ಮೇಲೆ ನಮ್ಮ ಆಕ್ರಮಣ ಇಲ್ಲದೆ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಮಾಡು ಅಂತ ಕುರು ಕರ್ಮೈವ ತಸ್ಮಾತ್ವಂ ಪೂರ್ವೈಹಿ ಪೂರ್ವತರಂಕೃತಂ ಅಂತ ಎಚ್ಚರಿಕೆ ಕೊಟ್ಟ. ಅಂದ್ರೆ ಯಾಗವೂ ಒಂದು, ಈ ಯುದ್ಧವೂ ಕೂಡ ಯಾಗವಾಗುವುದು ಹೇಗೆ ಅಂತ. ಅದು ಯಾಗ ಆಯ್ತು ಅಂದ್ರೆ ಆ ಯುದ್ಧದಲ್ಲಿ ಗಮನಿಸಿ, ಪಾಂಡವರಿಗೆ ಅದರಿಂದ ಪುಣ್ಯ ಬಂತು. ಅದನ್ನ ಕೊನೆಗೆ ಭೀಷ್ಮರೇ ಹೇಳ್ತಾರೆ, ನೀನು ಮಾಡಿದ ಈ ಯುದ್ಧದಿಂದ ನಿನಗೆ ಯಾವುದೇ ಹಾನಿ ಉಂಟಾಗ್ಲಿಲ್ಲ ಅಂತ ಮುಂದೆ ಶಾಂತಿ ಪರ್ವದಲ್ಲಿ. ಆದ್ರೆ ಕೌರವಾದಿಗಳಿಗೆ ಅದು ಹಾನಿ ಉಂಟಾಯ್ತು, ಯಾಕೆಂದ್ರೆ ಅವರು ದ್ವೇಷದಿಂದ ಮಾಡಿದ್ರು ಅಂತ. ಅದಕ್ಕೊಂದು ಎಷ್ಟು ಚೆನ್ನಾಗಿರೋ ಉದಾಹರಣೆ ಕೊಟ್ಟಿದ್ರು ಅಂದ್ರೆ, ಒಬ್ಬ ನ್ಯಾಯಾಧೀಶ ಡೆತ್ ಸೆಂಟೆನ್ಸ್ ಬರೀತಾರೆ, ಒಂದು ಕೊಲೆ ಆಯ್ತು ಅಂತ ಅವರಿಗೆ ಶಿಕ್ಷೆ ಆಗ್ಬೇಕಲ್ವಾ ಅಂದ್ರೆ ಇಲ್ಲ. ಯಾಕೆಂದ್ರೆ ಅವರು ಎರಡೂ ಪಕ್ಷಗಳಲ್ಲಿ ಯಾವುದೋ ಒಂದು ಪಕ್ಷಕ್ಕೆ ಮಾರು ಹೋಗಿ ಬರ್ದದ್ದಲ್ಲ, ಅಲ್ಲಿರುವ ಸರಿ ತಪ್ಪುಗಳ ವ್ಯವಸ್ಥೆಗೆ ಸರಿ ಅದಾದ್ರೂ ಕನ್ವಿನ್ಸ್ ಆಗುತ್ತೆ. ಇನ್ನೂ ಒಂದಿದೆ, ಅವನೊಬ್ಬ ಹ್ಯಾಂಗ್ ಮಾಡೋನಿರ್ತಾನಲ್ಲ, ಅವನು ನೂರಾರು ಮಾಡಿದಾನೆ, ಅವನು ಹಾಗಾದ್ರೆ ಶಿಕ್ಷೆಗೆ ಅರ್ಹಲ್ವಾ ಅಂದ್ರೆ ಅವನಿಗೆ ಕೊಟ್ಟ ಕೆಲಸವನ್ನು ಮಾಡುತ್ತಿದ್ದಾನೆ ಹೊರತು ಅವನು ಯಾರ ಮೇಲೂ ದ್ವೇಷವೂ ಇಲ್ಲ, ಪ್ರೀತಿಯೂ ಇಲ್ಲ, ಅಸೂಯೆ ಇಲ್ಲ. ಆದ್ರಿಂದಾಗಿ ಅವನಿಗೆ ಅದು ಹೇಗೆ ದೋಷ ಅಲ್ಲ, ಆದ್ರೆ ಕರ್ತವ್ಯವನ್ನು ನಿರ್ವಹಿಸಿದ ಅಂತ ಅವನಿಗೆ ಸಂಬಳವೂ ಬರುತ್ತೆ, ಅದರ ಜೊತೆಗೆ ಅವನಿಗೆ ಯಾವುದೇ ದೋಷವೂ ಬರುವುದಿಲ್ಲ, ಕರ್ತವ್ಯವನ್ನು ಚೆನ್ನಾಗಿ ಮಾಡಿದ್ದಾನೆ ಅಂತ ಪುಣ್ಯವೇ ಬರುತ್ತೆ. ಹಾಗೆ ಈ ಬದುಕು ಅನ್ನೋದು, ಅಧ್ವರ ಅನ್ನೋದು ಅಧ್ವರವಾಗಬೇಕು. ಅಧ್ವರ ಅಂದ್ರೆ ಯುದ್ಧ ಅನ್ನೋದು ಯಾಗ ಆಗಬೇಕು ಅಂತ. ಹಾಗೆ ಇದನ್ನ ಭೋಗವನ್ನು ಯಾಗವಾಗಿಸುವಂತಹ ಚಿಂತನೆಯನ್ನು ಕೂಡ ಆಚಾರ್ಯರು ಆ ಪಾಠದಲ್ಲಿ ಹೇಳುವಾಗ ನಮಗೆ ಒಂದು ಕ್ಷಣವೂ ಕೂಡ ಅಯ್ಯೋ ಇಷ್ಟು ಸಂಗತಿಗಳನ್ನು ಹೇಗೆ ನಾವು ನಮ್ಗೆ ಹೇಳ್ತಾರೆ ಅಥವಾ ನಮ್ಗದನ್ನು ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇದೆಯಾ ಅನ್ನೋದನ್ನು ಅಷ್ಟು ಸರಳವಾಗಿ ಅದನ್ನು ಬಿಡಿಸಿ ಹೇಳಿದಂತಹ ಗುರುತ್ವ. ಅದು ಯಾವುದೇ ವಿಷಯ ಇದ್ರೂ ಅದರಲ್ಲಿರುವ ನಮ್ಮ ತಲೆಯಲ್ಲಿದ್ದಂತಹ ಹುಳುಕು ಹೊಲಸುಗಳನ್ನೆಲ್ಲ ತೊಳೆದು, ಹೊಲಬುಗಳನ್ನೆಲ್ಲ ಹಿರಿದು ಅದರ ಸಾರವನ್ನ ಎತ್ತಿ ತಲೆಯಲ್ಲಿ ತುಂಬುವಂತಹ ಗುರುತ್ವ ಅದು ನಾವು ಎಷ್ಟು ಈಗಲೂ ಮತ್ತೆ ಮತ್ತೆ ಯೋಚಿಸಿ ನಾವು ಬಹುಶಃ ಅಧ್ಯಾಪಕರಾಗಬೇಕು ಅಂತಿದ್ದವರೆಲ್ಲರೂ ಕೂಡ ಆ ಚಿಂತನೆಗಳನ್ನು ಒಂದು ಸರ್ತಿ ಕಿವಿಗೆ ಹಾಕೊಳ್ಬೇಕು. ಹೇಗೆ ಅಂದ್ರೆ ಸಾಮಾನ್ಯ ಎಲ್ಲ ಉಪನ್ಯಾಸಗಳ ಅಂದ್ರೆ ಪೀಠಿಕೆಯ ಭಾಗದ ಅಂಶಗಳನ್ನು ನೀವು ಕೇಳಿದ್ರು ಬೇಡ, ಅದು ಕಷ್ಟ ಆಗುತ್ತೆ ಹುಡುಕುದು ಯಾರು ಅಂತಂದ್ರೆ ಎಲ್ಲ ಪುಸ್ತಕಗಳ ಮುನ್ನುಡಿಯನ್ನ ಒಮ್ಮೆ ಓದಿ. ನಮ್ಗೊಮ್ಮೆ ತಮಾಷೆ ಮಾಡ್ತಿದ್ರು, ನಮ್ಗೆ ಆಶ್ಚರ್ಯವೂ ಆಗ್ತಿತ್ತು. ಒಬ್ರು ಸಿಕ್ತಿದ್ರು, ಅವ್ರು ಯಾವಾಗ್ಲೂ ಆಚಾರ್ಯರ ಬಗ್ಗೆ ಬಹಳ ಅಭಿಮಾನ ಇತ್ತು, ಇಲ್ಲ ಅಂತಿಲ್ಲ, ಆದ್ರೂ ಎಲ್ಲ ಪುಸ್ತಕ ಇಡೀ ಓದಿದ ಹಾಗೆ ಹೇಳ್ತಿದ್ರು. ನಾನು ಹೇಳ್ತಿದ್ದೆ, ಆಚಾರ್ಯ ನಿಮ್ಮ ಪುಸ್ತಕವನ್ನ ಒಬ್ರು ಹೀಗೆ ಅಂದ್ರೆ ನನಗೆ ಆಚಾರ್ಯರ ಬಗ್ಗೆ ಪರಿಚಯ ಇರಲಿಲ್ಲ. ಆಶ್ಚರ್ಯ ಏನಂದ್ರೆ ನನಗೆ ಉಡುಪಿಯಲ್ಲಿ ಇರುವ ತನಕವೂ ಪರಿಚಯ ಇರಲಿಲ್ಲ. ಗೋವಿಂದಾಚಾರ್ಯ ಅಂತ ಒಬ್ರು ಇದ್ರು ಅಂತ ಗೊತ್ತಿದ್ದಷ್ಟೇ. ಆದ್ರೆ ನಾನು ಯಾವಾಗ ಕಲೀಲಿಕ್ಕೆ ಅಂದ್ರೆ ಮುಂದೆ ಸಾಹಿತ್ಯವನ್ನು ಮುಗಿಸಿ ಬೆಂಗಳೂರಿಗೆ ವಿದ್ಯಾಪೀಠಕ್ಕೆ ಸೇರಿದ್ನೋ ಆಮೇಲೆ ನನಗೆ ನಮ್ಮ ಊ ನನ್ನ ಮನೆಯಿಂದ ಎರಡು ಕಿಲೋಮೀಟರ್ ದೂರ ಅವರ ಮನೆ. ಆದ್ರೆ ಅವ್ರು ನನಗೆ ಯಾವತ್ತೂ ಸಿಕ್ಕೇ ಇಲ್ಲ. ನಾನು ಎಲ್ಲಿ ನಿತ್ಯದ ನನ್ನ ಚಟುವಟಿಕೆಗಳು ಅಥವಾ ಓಡಾಡುವ ಕೆಲಸ ಇತ್ತ ಅದೇ ಮಹಡಿಯ ಕೆಳಭಾಗದಲ್ಲಿ ಆರೆಂಟು ವರ್ಷ ಪಾಠ ಆಗಿತ್ತು. ಅವರ ಶಿಷ್ಯರು ಗುರುಗಳೆಲ್ಲ ಸೇರಿ ಅದೇ ಮಹಡಿಯ ಮೇಲೆ ಓಡಾಡ್ತಿದ್ದೆ. ನಂಗೆ ಒಂದು ದಿವಸವೂ ಆಚಾರ್ಯರ ಮುಖವೇ ಕಂಡಿಲ್ಲ, ನಾನು ನೋಡಿಲ್ಲ. ನಂಗೆ ಈಗಲೂ ಅದು ವಿಸ್ಮಯ ಅಂತ ಅನ್ಸುತ್ತೆ. ಅದು ಸಿಗುವ ಕಾಲಕ್ಕೆ ಅಂದ್ರೆ ಬೇಯುವ ತನಕ ಅದು ಸಿಗದೇ ಇದ್ರೆ ಸಿಕ್ಕಿದ್ರು ಅದು ಬೇಕಿಲ್ಲ ಅಂತ ಅನ್ಸುತ್ತೆ. ಕಾ ಕಾವಲಿ ಕಾದ ಮೇಲೆ ಹಾಕಿದ್ರೆ ಮಾತ್ರ ದೋಸೆ ಚೆನ್ನಾಗಾಗುತ್ತೆ ಅನ್ನುವ ಕಾರಣಕ್ಕೆ ಬಹುಶಃ ನನ್ನನ್ನು ಅಲ್ಲಿ ತನಕನೂ ದೂರ ಇಟ್ಟಿದ್ರು ಅಂತ ನಾನು ಆಮೇಲೆ ಅದನ್ನು ಸಮಾಧಾನ ಮಾಡ್ಕೊಂಡೆ. ಎರಡು ಸಾವಿರ ವರ್ಷದ ತನಕವು ನಾನು ಉಡುಪಿಯಲ್ಲೇ ಇದ್ರು ಕೂಡ ನನಗೆ ಒಂದು ದಿವಸವೂ ಆಚಾರ್ಯರು ಅಲ್ಲಿ ಓಡಾಡುವ, ಆದ್ರೆ ಒಂದೆರಡು ಸರ್ತಿ ರಾಜಾಂಗಣದಲ್ಲಿ ಅವರ ಧ್ವನಿ ನಾವು ಬಡಿಸ್ಲಿಕ್ಕೆ ಹೋಗುವಾಗ ಅಥವಾ ಅಲ್ಲಿ ಸಂಜೆಯ ಕಾರ್ಯದ ಕೆಲವು ಮಠದ ಕೆಲಸಗಳಿಗೆ ನಮ್ಮನ್ನ ಜೋಡಿಸುವಾಗ ಕಿವಿಗೆ ಬೀಳ್ತಿತ್ತು. ಅಷ್ಟನ್ನೇ ಕೇಳಿಸ್ಕೊಂಡು ನಾವು ತುಂಬಾ ಗೊತ್ತಿದ್ದವರು ಅನ್ನೋ ತರ ಓಡಾಡ್ತಿದ್ವಿ. ಆದ್ರೆ ಅವರ ಬಗ್ಗೆ ಹೆಚ್ಚು ಏನೂ ಗೊತ್ತಿರ್ಲಿಲ್ಲ. ಬಂದ ಮೇಲೆ ಅದು ಬೆಂಗಳೂರಿಗೆ ಬಂದ ಮೇಲೆ ಉಡುಪಿಯಲ್ಲಿ ಸಿಗಬೇಕಾದವರು ಬೆಂಗಳೂರಿನಲ್ಲಿ ಸಿಕ್ಕಿದ್ರು. ಸಿಕ್ಕಿದ ಮೇಲೆ ಅದೊಂದು ಕೊಪ್ಪರಿಗೆ. ನಾನು ಮನೆ ಬಿಟ್ಟು ಬಹುಶಃ ಎಲ್ಲೂ ಹೋಗಿದ್ದೇ ಇರಲಿಲ್ಲ. ನನ್ನನ್ನ ಬಹುಶಃ ಉದ್ಧಾರ ಮಾಡಿದ್ದೇ ಆ ಅಲ್ಲಿಗೆ ಹೋದ ಮೇಲೆ. ಅಲ್ಲಿ ತನಕದ ನನ್ನ ಹ್ಮ್ ಓಡಾಟ ಒಡನಾಟಗಳನ್ನ ಹತ್ತಿರದಲ್ಲಿ ಗಮನಿಸಿದವರು ನನ್ನನ್ನು ಸಿಕ್ಕಾಪಟ್ಟೆ ಸಿಟ್ಟಿನಿಂದ ದೂರ ಇಡ್ತಿದ್ರು. ಯಾರು ನನ್ನನ್ನು ಸೇರಿಸ್ಕೊಳ್ತಾನೂ ಇರಲಿಲ್ಲ. ಅಂದ್ರೆ ಆ ಹುಡುಗಾಟ, ಅದರ ಜೊತೆಗೆ ನನ್ನ ಜೊತೆಗೆ ಇದ್ದವರ ಸಹವಾಸ, ಇದೆಲ್ಲವೂ ಕೂಡ ನನ್ನನ್ನು ಒಂದು ರೀತಿ ನನಗೆ ಗೊತ್ತಿಲ್ಲದೆ ಎಲ್ಲಿಗೂ ಎಳ್ಕೊಂಡು ಹೋಗ್ತಿತ್ತು. ಅದರ ಮಧ್ಯದಲ್ಲಿ ಗುರು ಬಲ ಸಿಕ್ಕಿದ ಹಾಗೆ ಒಂದು ವಿಶ್ವೇಶ ತೀರ್ಥ ಗುರುಗಳು, ಇನ್ನೊಂದು ಬನ್ನಂಜೆ ಗೋವಿಂದ ಪಂಡಿತಾಚಾರ್ಯರು, ಎರಡು ಒಟ್ಟಿಗೆ ನಂಗೆ ಧಮಾಕ, ಡಬಲ್ ಧಮಾಕ ಇದ್ದ ಹಾಗೆ ಸಿಕ್ಕಿತ್ತು. ಅದರದ್ದು ಅರ್ಥ ಆಗ್ಲಿಕ್ಕೆ ಮತ್ತೂ ಒಂದು ವರ್ಷ ಬೇಕಿತ್ತು. ಅದು ಒಂದೇ ಸರ್ತಿಗೆ ಸಿಕ್ಕಿದ್ರು ಅದನ್ನ, ಯಾಕೆಂದ್ರೆ ನನ್ಗೆ ಮನೆಯಿಂದ ದೂರ ಆದ ನೋವು, ಜೊತೆಗೆ ಅಲ್ಲಿಯ ಹೊಸ ವಾತಾವರಣ, ಅಲ್ಲಿಯ ಅಂದ್ರೆ ಸಾಮಾನ್ಯ ಅದೇನು ಅಂದ್ರೆ ಬೇರೆ ಪ್ರದೇಶದವರಾದಾಗ ಅಲ್ಲಿಯ ವಾತಾವರಣದವರ ಮಾತುಗಳು ಬೇರೆ ತರನೇ ಇರುತ್ತೆ. ನಮ್ಮನ್ನು ತೆಂಗಿನೆಣ್ಣೆ ಆ ಕಡೆಯಿಂದ ಕಡಲೆ ಎಣ್ಣೆ ಅಂತ ಈ ತರ ಏನೇನೋ ಇರುತ್ತೆ. ಇದ್ರ ಎಲ್ಲ ವ್ಯಥೆಯ ನಡುವೆ ಆಚಾರ್ಯರ ಮಾತು ನನಗೆ ಒಂದು ಕೊಪ್ಪರಿಗೆ ಹಾಗೆ. ಸಂಜೆ ಯಾವಾಗ್ಲೂ ಗೀತೆಯ ಉಪನ್ಯಾಸಕ್ಕೆ ಅವರು ಹತ್ತು ಹದಿನೈದು ದಿವಸ ತಿಂಗಳಲ್ಲಿ ಬರ್ತಿದ್ರು.
ನಾನು ಹೋಗಿ ವಿದ್ಯಾಪೀಠದ ಪಾಠಗಳನ್ನ ಪಾರಾಯಣಗಳನ್ನ ತಪ್ಪಿಸಿ ಹೋಗ್ತಿದ್ದೆ. ಯಾಕಂದ್ರೆ ಅದು ಆ ಟೈಮ್ ಟೇಬಲ್ ಅಲ್ಲೊಂದು ಬೇರೆ ಇದೆ, ಅದಕ್ಕೆ ಪ್ರಕಾರ ಅಲ್ಲಿ ಇರ್ಬೇಕಿತ್ತು. ಆದ್ರೆ ನನಗೆ ಅಲ್ಲಿ ಹೋದ ಮೇಲೆ ನಂಗೆ ಅದನ್ನ ತಡಿಲಿಕ್ಕೆ ಆಗ್ತಿರ್ಲಿಲ್ಲ, ನಾನು ಹೋಗಿ ಕೂಡ್ತಿದ್ದೆ. ಆದ್ರೆ ನಾನು ರೆಗ್ಯುಲರ್ ಆಗಿ ಹೋಗ್ತಾ ಇರುವುದನ್ನು ನೋಡಿ ಬೇರೆಯವರಿಗೆಲ್ರಿಗೂ ಬೈತಾ ಇದ್ದಂತಹ ನನ್ನ ಅಲ್ಲಿ ಅಧ್ಯಾಪಕರು ಹೌದು, ವಾರ್ಡನ್ನು ಹೌದು, ನನ್ನ ವಿಷಯದಲ್ಲಿ ತಣ್ಣಗಾದ್ರು. ನಾನು ಒಂದು ದಿವಸ ಹತ್ತು ಕೇಳಿದೆ, ನನಗೆ ಬೇಕಾದ್ರೆ ನೀವು ರಾತ್ರಿ ಊಟ ಹಾಕ್ಬೇಡಿ, ನಾನು ಮತ್ ಸಂಜೆ ಅಲ್ಲಿಗೊಂದು ಹೋಗ್ಲಿಕ್ಕೆ ನನ್ಗೆ ಪರ್ಮಿಷನ್ ಕೊಡಿ ಅಂತ. ಅವರು ನನ್ನ ಆ ಆಸಕ್ತಿ ನಿಜವಾಗಿ ಇವನು ಕೇಳ್ತಾನೆ ಅಂತ ಗೊತ್ತಾ. ಕೆಲವರು ಏನಂದ್ರೆ ಅಲ್ಲಿಗೆ ಹೋಗ್ತೇವೆ ಅಂತ ಹೇಳಿ ಇನ್ನೆಲ್ಲೋ ಸುತ್ತಾಡುವುದು ಅನ್ನುವ ಒಂದು ಸಮಸ್ಯೆ ಇರ್ತಿತ್ತು. ಹಾಗೆ ಅಲ್ಲಿಗೆ ಹೋಗಿ ಕೂತು ಬಹುಶಃ ನಾನೊಂದು ನಾಲ್ಕಾರು ದಿವಸ ಕೇಳಿದ ಮಧ್ಯದಲ್ಲಿ ಒಂದು ದಿವಸ ಒಂದೇನೋ ಉಲ್ಟಾ ಪ್ರಶ್ನೆ ಕೇಳಿದೆ. ಇಷ್ಟು ಬೈದಿದ್ದಾರೆ ಇಷ್ಟು ಬೈದಿದ್ದಾರೆ ಅಂದ್ರೆ ಸಭೆಯಲ್ಲಿ ಸರ್ರಿ ಬೈದ್ರು. ನನಗೆ ಯಾಕಾದ್ರೂ ಇವ್ರ ಹತ್ರ ಈ ಪ್ರಶ್ನೆ ಕೇಳಿದ್ನು ಅಂತ ಅನ್ನುವ ಹಾಗೆ ವ್ಯಥೆಯೂ ಆಯ್ತು. ಇನ್ನೊಮ್ಮೆ ಹೋಗ್ಲೇಬಾರ್ದು ಅಂತ ನಾನೊಂದ್ ಎರಡು ದಿವಸ ನನ್ನ ರೂಮಿನಿಂದ ಆಚೆಗೆ ಬರದೆ, ಅವರ ಉಪನ್ಯಾಸದ ಸಮಯ ಬಂದಾಗ್ಲೂ ಆಚೆಗೆ ಬರದೇ ಇದ್ದೆ. ಆದ್ರೆ ಏನಾಗ್ತಿತ್ತು ಅಂದ್ರೆ ಅವ್ರು ಕೆಳಗೆ ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಬಂದು ವಿದ್ಯಾಪೀಠದ ಆವರಣದಲ್ಲಿ ಎಲ್ಲ ಹುಡುಗರ ಹತ್ರ ಮಾತಾಡ್ತಾ ಇದ್ರು. ಅಂದ್ರೆ ಅವರು ಏನ್ ಕೇಳ್ತಾರೆ, ಏನೋ ಸಣ್ಣ ಸಣ್ಣ ವಿಷಯಗಳನ್ನ ಅವ್ರ ಹತ್ರ ಚರ್ಚೆ ಮಾಡ್ತಾರೆ. ಅಷ್ಟು ದೊಡ್ಡ ವ್ಯಕ್ತಿ ಮಕ್ಕಳ ಹತ್ರ ಸೇರ್ಬೇಕು ಅಂತ ಏನಿತ್ತು, ಅದು ದೂರದಲ್ಲಿ ಕಿಟಕಿಯಿಂದ ನೋಡಿದ್ಮೇಲೆ ತಡಿಲಿಕ್ಕೆ ಆಗ್ತಿರ್ಲಿಲ್ಲ. ನನ್ನ ಹತ್ರನೂ ಹೀಗೆ ಮಾತಾಡ್ತಿದ್ರು, ನಾನು ಈಗ ದೂರ ಕೂತಿದ್ದೇನೆ ಅಂತ ಕೆಳಗ್ ತನಕ ಬಂದೆ. ಆದ್ರೂ ಯಾಕೋ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಹೋದ್ಮೇಲೆ ಸುಮ್ನೆ ದೂರದಲ್ಲಿ ಕೂತ್ಕೊಂಡು ಅವತ್ತು ವಾಪಸ್ ಬಂದೆ. ಎರಡನೇ ದಿವಸ ಅದು ಒಂದು ಕೆಲಸ ನನಗಿತ್ತು, ಅವರಿಗೆ ಆ ಕುಡಿಯುವ ವ್ಯವಸ್ಥೆಗೆ ಅದು ಒಬ್ಬರ ಅಧ್ಯಾಪಕರ ಮನೆಯಿಂದ ಒಂದು ಫ್ಲಾಸ್ಕ್ ಅಲ್ಲಿ ತಂದು ಅವ್ರ ಕೈ ಕೊಡ್ಬೇಕಿತ್ತು ಕಾಫಿ. ಅದು ನಾನು ಹಾಕಿ ಕೊಡ್ತಿದ್ದೆ. ಎರಡು ದಿವಸ ಬೇರೆಯವರು ಕೊಡುವಾಗ ನನಗೆ ನನ್ನ ಕೆಲಸ ಮಿಸ್ ಆಯ್ತಲ್ವಾ ಅಂತ ಒಳಗಿನಿಂದ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಶುರುವಾಯ್ತು. ಆಮೇಲೆ ನಾನು ಹೋಗಿಲ್ಲ, ನಾನು ನಾಳೆ ನಾನೇ ಕೊಡ್ತೇನೆ ಅಂತ ಹೇಳಿ ಸೀದಾ ಹೋದೆ. ಆಚಾರ್ಯರನ್ನ ಕೊಟ್ಟ ತಕ್ಷಣ ನಕರು, ಜಾನೆ ಎರಡು ದಿನ ಗಮಂಡು ಬಿಡ್ತೀಯಾ ಅಂತಂದ್ರು. ನಮ್ಮ ಒಳಗಿನಿಂದ ಇದ್ದ ಸಿಟ್ಟು ಬಿಡ್ಲಿಲ್ವ ನಿನಗೆ, ನಕ್ರು. ಆಮೇಲೆ ಮತ್ತೆ ಅಷ್ಟೇ ಪ್ರೀತಿಯಿಂದ ಮತ್ತೆ ಅದರನ್ನ ಮತ್ತೆ ನಾನು ಯಾವಾಗ ಆ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ ತನ್ನುವ ತನಕ ಕೃಷ್ಣ ಅವನಿಗೆ ಉಪದೇಶ ಕೊಡ್ಲಿಲ್ಲ. ಮೊದಲಿನ ಒಂದು ಅಧ್ಯಾಯ ಪೂರ್ತಿ ಅವನು ಬಡ್ಕೊಂಡ ಅರ್ಜುನ. ಕೃಷ್ಣ ಮಧ್ಯದಲ್ಲಿ ಕೇವಲ ಒಂದೇ ಮಾತಾಡಿದ್ದು, ರಥಂ ಸ್ಥಾಪಯ ಅಂತ ಹೇಳಿದ್ಯಲ್ವಾ, ಪಶ್ಯೈತಾನ್ ಸಮವೇತಾನ್ ಕುರೂನ್, ಇಷ್ಟೇ ಹೇಳಿದ್ದು. ಆಮೇಲೆ ಒಂದೇ ಒಂದು ಮಾತಾಡ್ಲಿಲ್ಲ. ಯಾವಾಗ ಅವನು ಪೂರ್ತಿ ಶರಣಾದ ಆವಾಗ ಅವನಿಗೆಲ್ಲವನ್ನು ಹೇಳ್ತಾ ಬಂದ ಹೇಗೋ ಹಾಗೆ ಹತ್ತಿರ ಕರಗಿ ಬಂದ ಮೇಲೆ ಮರುದಿವಸ ಅದನ್ನ ನಾನು ಏನ್ ಪ್ರಶ್ನೆ ಕೇಳಿದ್ನ ಅದಕ್ಕೆ ಮತ್ತೆ ಉತ್ತರ ಕೊಟ್ಟ. ಅದೊಂದ್ಸರ್ತಿ ನಮ್ಮನ್ನ ಪರೀಕ್ಷೆ ಮಾಡಿದ್ದು, ಹದ ಮಾಡಿದ್ದು, ಚೆನ್ನಾಗಿ ಹದ ಮಾಡಿ ಮತ್ತೆ ಯಾವತ್ತೂ ಕೂಡ ಆ ವಿಷಯದಿಂದ ನಾನು ಪಕ್ಕಕ್ಕೆ ಸರಿಯದಂತೆ ಸುಮಾರು ಇಪ್ ಎರಡು ಸಾವಿರದ ಇಸುವಿಯಿಂದ ಅವರು ಇರುವ ತನಕದ ಅಷ್ಟು ದಿನಗಳಿಗೂ ಕೂಡ ಒಂದು ಹತ್ತಿರಕ್ಕೆ ಹೋಗಿ ಬರಬಹುದಾದ ಸಲುಗೆಯನ್ನು ಅವರು ಕೊಟ್ಟಿದ್ರು ಅನ್ನೋದು ಅವರ ದೊಡ್ಡತನ. ನನ್ನಲ್ಲಿ ಅಂತಹ ಅರ್ಹತೆ ಇತ್ತು ಅಥವಾ ನಾನು ಅದನ್ನು ಎಷ್ಟು ಸದುಪಯೋಗ ಪಡಿಸಿಕೊಂಡಿದ್ದೇನೆ ಗೊತ್ತಿಲ್ಲ. ಆದರೆ ಎಷ್ಟೋ ಸಂಗತಿಗಳಲ್ಲಿ ನಾವು ದಾರಿ ತಪ್ಪುವ ಅಂಶಗಳಿಂದ ನಮ್ಮನ್ನ ತಿದ್ದಿ ಸರಿದಾರಿಗೆ ತಂದಿದ್ದಾರೆ ಅನ್ನೋದು ಮಾತ್ರ ಹೌದು. ಅವರ ಗುರುತ್ವ ಅನ್ನೋದರ ಒಂದು ಅಂಶವನ್ನ ಹೇಳಬೇಕು. ನಾವು ವಿದ್ಯಾಪೀಠದಲ್ಲಿದ್ದಾಗ ನಮಗೊಬ್ರು ಅಧ್ಯಾಪಕ ಅಧ್ಯಾಪನೆಗೆ ಅಂತ, ಅಂದ್ರೆ ಎಸ್ ಎಸ್ ಎಲ್ ಸಿ ಪಾಠಕ್ಕೆ ಹೊರಗಿನಿಂದ ಒಬ್ರು ತಾಯಿ ಬರ್ತಿದ್ರು, ರಮಾಬಾಯಿ ಅಂತ ಅವರ ಹೆಸರು. ಅವರು ಉಡುಪಿಯಲ್ಲೇ ಆ ಅಧ್ಯಾಪಕರಾಗಿ ಇಬ್ರು ನಿವೃತ್ತರಾದ್ಮೇಲೆ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಒಂದೆಲ್ಲೋ ಮನೆ ಮಾಡ್ಕೊಂಡಿದ್ರು. ಅವರು ಹೇಳ್ತಿದ್ರು, ಆ ನೀವು ಮಧ್ವಾಚಾರ್ಯ ಸಿನಿಮಾ ನೋಡಿದ್ದಿದ್ರೆ ಅದರಲ್ಲಿ ಅಚ್ಯುತ ಪ್ರಜ್ಞರ ಪಾರ್ಟ್ ಮಾಡಿದವರಂತ ಜಿ ಕೆ ಗೋವಿಂದರಾವ್ ಅಂತ ನಾವು ತಂದೆ, ಇವರವರ ಅಕ್ಕ. ಅಕ್ಕ ಹೇಗೋ ಅಣ್ಣ ಹೇಗೋ ಒಂದೊಂದು ವಿಚಿತ್ರ ವಿರುದ್ಧ ದಿಕ್ಕಿನ ಸ್ವಭಾವದ ಎರಡು ವ್ಯಕ್ತಿತ್ವ. ಆ ಅವರ ಜಿ ಕೆ ರಮಾ ಅವರ ಆಸಕ್ತಿಗೆ ಆಚಾರ್ಯರು ಅಲ್ಲಿ ತನಕ ಒಂದು ಮಣಿಪಾಲದಲ್ಲೆಲ್ಲೋ ವಾಸವಾಗಿದ್ರು. ಅವರೊಬ್ಬರಿಗೋಸ್ಕರ ಅಷ್ಟು ಉಪನಿಷತ್ತು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಪಾಠ ಮಾಡಿದರು ಒಬ್ರಿಗೋಸ್ಕರ ಅಲ್ಲಿಗೆ ಹೋಗಿ. ಅಂದ್ರೆ ಕೇಳಲೇಬೇಕು ಅಂತ ತುಂಬಾ ಆಸಕ್ತಿಯ ಹೆಂಗಸು ಅವರು. ಅಂದ್ರೆ ಕೇಳಬೇಕು ಅಂತ ಒಬ್ಬ ಬಂದಾಗ ನಿನ್ನೆ ಮಾತು ಬಂತು, ಅಲ್ಲಿ ಸ್ವಾಮಿಗಳು ಕಂಬಗಳು ಮಾತ್ರ ಇರ್ತವೆ ಅಂತಂದ್ರು. ಆಚಾರ್ಯರು ಕೇಳುವನು ಒಬ್ಬ ಆಸಕ್ತಿಯಿಂದ ಇದ್ದಾನೆ ಅಂದ್ರೆ ಅದು ಸಾವಿರ ಕಿವಿ ಇದ್ದ ಹಾಗೆ ಅಂತ ಅವರಿಗೊಂದು ಆ ಗುರುತ್ವ ಅನ್ನೋದು ತುಡಿತಾ ಇದೆಯಲ್ವಾ, ಅದು ಪ್ರಸವ. ನಾವು ಒಂದು ರೀತಿ ವಾಂತಿ, ಅಜೀರ್ಣ ಆದದನ್ನು ಹೊರಗೆ ಹಾಕುದು. ಅವರು ಹಾಗಲ್ಲ, ಓದಿದ್ದು ಹೆಚ್ಚಾಗಿ ಅದನ್ನು ತಡಿಲಿಕ್ಕಾಗದೆ ಹೊರಗೆ ಹಾಕುದು. ಅದರಿಂದಾಗಿ ಅಂತಹ ಹೊರಗೆ ಹಾಕುವಿಕೆಗೆ ತಡಿ ಸಮಯ ಸಂದರ್ಭ ಬೇಕು ಬೇಡ ಇತ್ಯಾದಿಗಳನ್ನು ನೋಡುದಿಲ್ಲ. ಬೇಕು ಅಂತ ಯಾರಿಗೆ ಬೇಕೋ ಅವನಿಗೆ ಕೊಡ್ತಾ ಇರುವುದಷ್ಟೇ. ಅಂತಹ ಜ್ಞಾನಿಯ ಪ್ರಸವವನ್ನ ಗುರು ಅನ್ನುವನಲ್ಲಿ ಕಂಡಾಗ ಅದು ನಿಜವಾದ ಸಾಹಿತ್ಯವನ್ನ ಹೆರುತ್ತೆ ಹೊರತು ಅದೆಂದೂ ವ್ಯರ್ಥವಾದ ವಂಧ್ಯ ಆಗುವ ಸಾಧ್ಯತೆ ಇಲ್ಲವೇ ಇಲ್ಲ. ಹೀಗೆ ಗುರುವಾಗಿ ಆಚಾರ್ಯರ ಆಮ್, ಚಿಂತನೆಯಲ್ಲಿ ಓದುಗನಿಗೂ ಒಂದು ಆಸಕ್ತಿಯನ್ನು ಹುಟ್ಟಿಸುವುದು ಅಂತ ಹೇಳಿದೆ. ಅದಕ್ಕೆ ಏನು ಸಾಹಿತ್ಯಗಳನ್ನು ಕೊಡ್ತಾ ಇದ್ರು ಅಥವಾ ಏನು ಅಂಶಗಳನ್ನ ನಮ್ಮಲ್ಲಿ ಬಿತ್ತುತ್ತಾ ಇದ್ರು ಅಂದ್ರೆ, ಯಾವುದೇ ಪದವನ್ನ ಗಮನಿಸುವಾಗ್ಲೂ ಕೂಡ ಸಂಸ್ಕೃತವನ್ನು ಓದುವಾಗ ಅದಕ್ಕೊಂದು ನಿರ್ವಚನ ಶಾಸ್ತ್ರ ಇದೆ. ಅದನ್ನಿಟ್ಟುಕೊಂಡು ಓದಿದ್ರೆ ನಿಮ್ಗೇನೆ ಇದು ಒಬ್ಬ ಶಿಷ್ಯನನ್ನ ಅವನಿಗೂ ಮೇಲಕ್ಕೆ ಬೆಳಿಲಿಕ್ಕಾಗುವಂತೆ ಮಾಡುದು. ನನಗೆ ಅರ್ಥ ಗೊತ್ತಿದೆ ಅಂತ ನಾನು ನೂರ ಅರ್ಥ ಹೇಳಿ ನೀವು ಆಮೇಲೆ ಕೊನೆಗೆ ಇಲ್ಲಿಂದ ಹೊರಗೆ ಹೋಗುವಾಗ ಆಕಾಶದ ಬಗ್ಗೆ ಒಬ್ರು ಮಾತಾಡಿದ್ರಂತೆ, ಅವರು ಮುಗಿಸಿ ಎಲ್ಲ ಹೋಗುವಾಗ ಆಕಾಶ ಮಾತ್ರ ಉಳಿದಿತ್ತಂತೆ. ಅಂದ್ರೆ ಆ ರೀತಿ ಆಗದೆ ಆ ಶಬ್ದವನ್ನು ಒಂದು ಸರ್ತಿ ಅವನಿಗೆ ಕಿವಿಗೆ ಬಿದ್ದ ಮೇಲೆ ಅವನಿಗೆ ಇನ್ನಷ್ಟು ಆ ಶಬ್ದಗಳನ್ನೇ ನಾನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಅನ್ನುವುದರ ಆ ಮತ್ತೆ ಪದಗಳನ್ನ ಬೇರೆ ಭಾಷೆಗೆ ಅದು ಸಾಗಿ ಹೋದ ರೀತಿ. ಈಗ ಉದಾಹರಣೆಗೆ ತುಳುವಿನಲ್ಲಿ ತೇಪುಣ ಅಂತ ಒಂದು ಶಬ್ದ ಇದೆ. ತೇಪುಣ ಅಂದ್ರೆ ನೀರು ಎರಚುವುದು ಅಂತ. ಈ ನಮ್ಮಲ್ಲಿ ತೋಟಕ್ಕೆ ನೀರು ಬಿಡುವಾಗ ಕೆಲವು ಭಾಗಗಳಿಗೆ ಆ ಪಾತಿ ಮಾಡ್ಲಿಕ್ಕೆ ಆಗುದಿಲ್ಲ. ಆಗ ನಾವೊಂದು ತಟ್ಟೆಯೋ ಇನ್ನೇನೋ ಹಿಡಿದು ಅದನ್ನ ನೀರನ್ನ ಮೇಲಕ್ಕೆ ಅದರ ಬುಡಕ್ಕೆ ಹೀಗೆ ಎರಚಬೇಕು. ಇದನ್ನ ತೇಪುಣ ಅಂತ ಹೇಳ್ತಾರೆ.
ಅವರು ಎಷ್ಟು ಸೂಕ್ಷ್ಮ ಅಂದ್ರೆ, ಸಂಸ್ಕೃತದಲ್ಲಿ ತೇಪೃ ಸಿಂಚನೆ ಅಂತ ಒಂದು ಧಾತು ಇದೆ, ತೇಪತೆ ಅಂತ ಧಾತು ಅದು. ಅಂದ್ರೆ ತೇಪತೆ ಅನ್ನುವ ಧಾತು, ನಾವು ತೇಪುಣ ಅಂತ ಅನ್ನುವ ಶಬ್ದವನ್ನು ಏನು ಹೇಳ್ತೇವೆ ತುಳುವಿನಲ್ಲಿ, ಅದು ಸಂಸ್ಕೃತದ್ದು. ನಾವು ಕನ್ನಡದಲ್ಲಿ ಒಂದು ನಂಜು ಅಂತ ಶಬ್ದ ಬಳಸ್ತೇವೆ, ವಿಷ ಅಂತ ಅನ್ನುವ ಅರ್ಥದಲ್ಲಿ ನಂಜುಂಡ ಅಂತ ಕೇಳಿದ್ದೇವೆ. ಅದು ಸಂಸ್ಕೃತದಲ್ಲಿ ನಜಿ ಹಿಂಸಾಯಾಮ ಅನ್ನುವ ಧಾತುವಿನಿಂದ ಹುಟ್ಟಿದ ಶಬ್ದ ಅದು. ಅಂದ್ರೆ ಈ ತರ ಎಷ್ಟು ಭಾಷೆಗಳಲ್ಲಿ ನಾವು ಏನೇನು ಪದಗಳನ್ನ ನೋಡ್ತೇವೆ, ಅದರ ಸ್ವಲ್ಪ ಸೂಕ್ಷ್ಮಕ್ಕೆ ಹೋದ್ರೆ ಅದು ಎಲ್ಲೋ ಸಂಸ್ಕೃತದ ಸಂಬಂಧದಿಂದ ಕೂಡಿರುವಂಥದ್ದು. ಈ ಒಂದು ಆಸಕ್ತಿ ಒಮ್ಮೆ ಹುಟ್ಟಿದ ಮೇಲೆ ನಮಗೂ ಎಷ್ಟೋ ಸರ್ತಿ ಆಲೋಚನೆ ಬರ್ತದೆ, ಹೌ ಹೌದಲ್ವ ಆಚಾರ್ಯ ಹೇಳಿದ್ದು ಕರೆಕ್ಟು. ಅಂದ್ರೆ ಒಂದು ಪದ, ಈಗ ಉದಾಹರಣೆಗೆ ತರು ಅಂತ ಶಬ್ದ ಇದೆ, ಪಾದಪ ಅಂತ ಶಬ್ದ ಇದೆ, ವೃಕ್ಷ ಅಂತ ಶಬ್ದ ಇದೆ, ಇದೆಲ್ಲ ಮರಕ್ಕೆ ಸಮಾನಾರ್ಥಕವಾದ ಪದಗಳು ಅಂತ ನಾವು ಬಿಡ್ತೇವೆ. ಆದ್ರೆ ಸ್ವಲ್ಪ ಯೋಚನೆ ಮಾಡಿದ್ರೆ ತರು ಅನ್ನುವ ಶಬ್ದ ತಾರಯತಿ, ನೀರಿಗೆ ಬಿದ್ದಾಗ ದಾಟಿಸುವ ಗುಣವುಳ್ಳದ್ದು. ಪ್ರವಾಹ ಬಂದಾಗ ಮರದ ದಿಮ್ಮಿಯನ್ನು ಹಿಡ್ಕೊಂಡು ಪ್ರಾಣಿಗಳು ಮೇಲೆ ಎದ್ದು ಬರುವುದನ್ನು ನಾವು ನೋಡಿದ್ದೇವೆ. ಅದು ತರುವಿನ ಲಕ್ಷಣ. ಅಂದ್ರೆ ಬರೀ ಟ್ರೀ ಅನ್ನುವ ಅರ್ಥ ಹೇಳಲಿಲ್ಲ ಅದು, ಟಿ ಆರ್ ಇ ಅಂತ ಆ, ಬರೀ ರೂಢವಾಗಿ ಅದು ಹೇಳಲಿಲ್ಲ. ತಾರಯತಿ ದಾಟಿಸುತ್ತದೆ. ವೃಶ್ಚತೆ ಇತಿ ವೃಕ್ಷ, ಕತ್ತರಿಸುವ ಗುಣ ಇದ್ದು ಚಿಗುರೊಡಿಲಿಕ್ಕೆ ಸಾಧ್ಯವಾಗುವಂತಹ ಮರ ಅಂತ ಅರ್ಥ. ಅಂದ್ರೆ ಅದರ ಗುಣ ಏನು ಅಂದ್ರೆ ಕತ್ತರಿಸಿದ್ರೆ ಮರು ಚಿಗುರೊಡೆಯುತ್ತೆ. ನಮ್ಗೆ ವೃಕ್ಷ ಅಂತ ಕರೆಯುವುದಿಲ್ಲ, ಕತ್ತರಿಸಿದ್ರೆ ಚಿಗುರೊಡೆಯುತ್ತಾ? ಅವನು ವರ ಕೇಳಿದ್ದ ರಾವಣನಿಗೆ ಆಯ್ತು, ಆದ್ರೆ ಅವನು ಇನ್ನೊಬ್ಬ ಅತಿಕಾಯ ಅಂತ ಒಬ್ಬ ಇದ್ದ, ಅವನಿಗೂ ಹಾಗೆ ಆಯ್ತು. ಆದ್ರೆ ಎಲ್ಲರಿಗೂ ಹಾಗಾಗುದಿಲ್ಲ. ಅದನ್ನ ನಮ್ಮನ್ನು ವೃಕ್ಷ ಅಂತ ಕರೀದಿಲ್ಲ, ಅದನ್ನೇ ವೃಕ್ಷ ಅಂತ ಕರೀತಾರೆ. ಯಾಕೆಂದ್ರೆ ಕತ್ತರಿಸಿದ್ರೆ ಚಿಗುರೊಡೆಯುವಂಥದ್ದು ಅಂತ. ಹಾಗಾಗಿ ಅವ್ರು ಇನ್ನೊಂದು ಮಾತು ಹೇಳ್ತಿದ್ರು, ಕಲ್ಪವೃಕ್ಷ ಅಂತ ನಾವು ತೆಂಗಿನ ಮರ ಕರೆದ್ರೆ ಅದು ವೃಕ್ಷ ಅಲ್ಲ ಅಂತ. ತಾಳೆ ಮರ ಮತ್ತು ತೆಂಗಿನ ಮರ ಅದು ವೃಕ್ಷ ಅಲ್ಲ. ಅದು ಆ ಸಂಸ್ಕೃತದಲ್ಲಿ ತಾಳೆ ವೃಕ್ಷಕ್ಕೆ ಹೆಸರು ಆ ಮಹಾತೃಣ ಅಂತ, ದೊಡ್ಡ ಹುಲ್ಲು ಅಂತ. ಹಾಗಾಗಿ ತೃಣರಾಜ ಅಂತನೂ ಅದನ್ನು ಕರೀತಾರೆ. ಧೇನುಕಾಸುರನ ಸಂಹಾರ ಬಂದಾಗ ಭಾಗವತದಲ್ಲಿ ತೃಣರಾಜ ಅಂತ ಆ ತಾಳಿಬೊಂಡದ ಮರವನ್ನ ಕರೀತಾರೆ. ಅಂದ್ರೆ ಅದು ಕತ್ತರಿಸಿದ್ರೆ ಚಿಗುರು ಒಡೆಯುವುದಿಲ್ಲ, ತಾಳೆ ಮರವಾಗ್ಲಿ ತೆಂಗಿನ ಮರವಾಗ್ಲಿ. ಹಾಗಾಗಿ ಅದನ್ನು ವೃಕ್ಷ ಅಂತ ಕರೆಯುವುದಿಲ್ಲ ಅಂತ. ಹೀಗೆ ಪಾದಪ ಅಂದ್ರೆ ಪಾದೈಹಿ.